ಇನ್ನು ಅಗ್ನಿ ಶ್ರೀಧರ್ ಮನೆ ಮೇಲೆ ಪೊಲೀಸರ ತಂಡ ದಾಳಿ ಮಾಡಿದೆ. ಕೋರ್ಟ್ ಇಂದ ಸರ್ಚ್ ವಾರೆಂಟ್ ಅನ್ನ ಪಡೆದು ರೇಡ್ ಮಾಡಲಾಗಿದೆ. ಪೊಲೀಸರು ಈ ರೀತಿಯಾಗಿ ರೇಡ್ ಮಾಡಿ ಅಲ್ಲಿ ಶೋಧವನ್ನು ನಡೆಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಕಡಬಗೆರೆ ಶ್ರೀನಿವಾಸ್ ಮೇಲೆ ಫೈರಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ರೌಡಿ ಶೀಟರ್ ಒಂಟೆ ಅಲಿಯಾಸ್ ರೋಹಿತ್ಗೆ ಆಶ್ರಯವನ್ನ ಅಗ್ನಿ ಶ್ರೀಧರ್ ಕೊಟ್ಟಿದ್ದಾರೆ ಎನ್ನುವಂತಹ ಶಂಕೆಯನ್ನ ಈಗ ಪೊಲೀಸರು ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್ನ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಹೇಮಂತ್ ನಿಂಬಾಳ್ಕರ್ ನೇತೃತ್ವದಲ್ಲಿ ಆರೋಪಿಗಳಿಗೆ ಶೋಧವನ್ನ ನಡೆಸಲಾಗ್ತಾ ಇದೆ. ಹೆಚ್ಚುವರಿ ಪೊಲೀಸ್ ಆಯುಕ್ತ ಹೇಮಂತ್ ನಿಂಬಾಳ್ಕರ್ ಅವರ ನೇತೃತ್ವದಲ್ಲಿ ಡಿಸಿಪಿಗಳಾದ ಹರ್ಷ, ನಾರಾಯಣ್, ಶರಣಪ್ಪ ಇರುವಂತಹ ತಂಡ ಅಗ್ನಿ ಶ್ರೀಧರ್ ಮನೆಯ ಮೇಲೆ ರೇಡ್ ಮಾಡಿ ಅಗ್ನಿ ಶ್ರೀಧರ್ ಮನೆಯಲ್ಲಿ ಏನಾದರೂ ಆರೋಪಿಗೆ ಆಶ್ರಯವನ್ನ ಕೊಟ್ಟಿದ್ದಾರೆ ಅನ್ನೋ ಬಗ್ಗೆ ಈಗ ಪರಿಶೀಲನೆಯನ್ನ, ತನಿಖೆಯನ್ನ ನಡೆಸಲಾಗ್ತಾ ಇದೆ. ಕಡಬಗೆರೆ ಶ್ರೀನಿವಾಸ್ ಮೇಲಿನ ಶೂಟೌಟ್ ಫೈರಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ರೌಡಿ ಶೂಟರ್ ಒಂಟೆ ಅಲಿಯಾಸ್ ರೋಹಿತ್ ಈಗ ಕಣ್ಮರೆಯಾಗಿರುವಂತದ್ದು. ಆತನಿಗೋಸ್ಕರ ಪೊಲೀಸರು ಈಗ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಈ ರೌಡಿ ಶೀಟರ್ ಒಂಟೆ ಅಲಿಯಾಸ್ ರೋಹಿತ್ ಏನಾದರೂ ಅಗ್ನಿ ಶ್ರೀಧರ್ ಅವರ ಮನೆಯಲ್ಲಿ ಆಶ್ರಯ ಪಡೆದಿದ್ದಾನ ಅನ್ನುವಂತಹ ಅನುಮಾನ ಈಗ ಪೊಲೀಸರಿಗೆ ಬಂದಿರುವ ಹಿನ್ನೆಲೆಯಲ್ಲಿ ಅಗ್ನಿ ಶ್ರೀಧರ್ ನಿವಾಸಕ್ಕೆ ನುಗ್ಗಿರುವಂತಹ ಪೊಲೀಸ್ ಅಧಿಕಾರಿಗಳ ತಂಡ ರೇಡ್ ಮಾಡಿದ್ದು, ಈಗ ಅಲ್ಲಿ ಹುಡುಕಾಟವನ್ನ, ತಪಾಸಣೆಯನ್ನ, ಪರಿಶೀಲನೆಯನ್ನ ಈಗ ನಡೆಸ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್. ಸುನಿಲ್, ಏನ್ ವಿವರ ಸಿಗ್ತಾ ಇದೆ? ಈಗ ಪೊಲೀಸರು ರೇಡ್ ಮಾಡಿದಂತ ಸಂದರ್ಭದಲ್ಲಿ ಏನಾದ್ರೂ ಕುತೂಹಲಕಾರಿ ಅಂಶಗಳು ಬೆಳಕಿಗೆ ಬಂದಿದ್ಯಾ? ಒಂಟೆ ಅಲಿಯಾಸ್ ರೋಹಿತ್ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದ್ಯಾ?
ಖಂಡಿತ ಅಮರ್ ಪ್ರಸಾದ್, ಏನು ಕಡಬಗೆರೆ ಸೀನನ ಶೂಟೌಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಒಂದು ಪೊಲೀಸರು ಕಾರ್ಯಾಚರಣೆ ನಡೆಸಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಓರ್ವ ಒಂದು ಆರೋಪಿಯನ್ನು ಸಹ ಬಂಧಿಸಿದ್ರು. ಆ ಹಿನ್ನೆಲೆಯಲ್ಲಿ ಮತ್ತೆ 100ಕ್ಕೂ ಹೆಚ್ಚು ಒಂದು ಶಂಕಿತ ರೌಡಿ ಶೀಟರ್ಗಳನ್ನ ವಶಕ್ಕೆ ಪಡೆದು ಆರೋಪಿಗಳನ್ನ ವಿಚಾರಣೆ ನಡೆಸುವಂತ ಸಂದರ್ಭದಲ್ಲಿ ಈ ಒಂದು ಕೊಲೆ ಪ್ರಕರಣದಲ್ಲಿ ಒಂಟೆ ಅಲಿಯಾಸ್ ರೋಹಿತ್ ಇದ್ದಾನೆ, ಮತ್ತೆ ಜೊತೆಯಲ್ಲಿ ಸೈಲೆಂಟ್ ಸುನೀಲ ಇದ್ದಾನೆ ಅಂತೇಳಿ ಒಂದು ಮಾಹಿತಿ ಸಹ ಲಭ್ಯವಾಗಿತ್ತು. ಆ ಮಾಹಿತಿ ಪಡೆದಂತ ಪೊಲೀಸರು ಏನು ಒಂಟೆ ಮನೆಗೆ ದಾಳಿ ನಡೆಸಲು ಹೋದ್ರು. ಆದ್ರೆ ಒಂಟೆ ಅಲ್ಲಿಂದ ಅಪ್ಸ್ಟ್ಯಾಂಡಿಂಗ್ ಆಗಿದೆ. ಈ ಮಾಹಿತಿ ತಿಳಿದಂತ ಒಂಟೆ ಅಪ್ಸ್ಟ್ಯಾಂಡಿಂಗ್ ಆಗಿದ್ದ. ಅದರ ನಂತರದಲ್ಲಿ ಈ ವಿಚಾರಕ್ಕಾಗಿ ಒಂದು 3 ಟೀಮ್ ಫಾರ್ಮ್ ಮಾಡ್ತಾರೆ. ಹೆಚ್ಚುವರಿ ಪೊಲೀಸ್ ಆಯುಕ್ತರಾದಂತಹ ಹೇಮಂತ್ ನಿಂಬಾಳ್ಕರ್ ಎಂದರೆ ಅವರ ನೇತೃತ್ವದಲ್ಲಿ ಒಂದು 3 ಡಿಸಿಪಿಗಳು Harsha, DCP Harsha, DCP Narayan, DCP Sharanappa ಅವರ ನೇತೃತ್ವದಲ್ಲಿ 3 ತಂಡ ರಚನೆ ಆಗುತ್ತೆ. 3 ತಂಡ ಒಂದು ಮಾಹಿತಿ ಕಲೆ ಆಗ್ತಂತ ಸಂದರ್ಭದಲ್ಲಿ ಅಗ್ನಿ ಶ್ರೀಧರ್ ಅವರ ಮನೆಯಲ್ಲಿ ಆಶ್ರಯ ನೀಡಿದ್ದಾರೆ. ಅಗ್ನಿ ಶ್ರೀಧರ್ ಒಂಟೆ ಅಲಿಯಾಸ್ ರೋಹಿತ್ ಒಂದು ಆಶ್ರಯ ನೀಡಿದ್ದಾರೆ ಅಂತ ಒಂದು ಹಿನ್ನೆಲೆಯಲ್ಲಿ ಒಂದು ವಿಚಾರಣೆಗೆ ಮುಂದಾಗ್ತಾರೆ. ಆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಬೆಳಗ್ಗೆ ಒಂದು 8:30ರಿಂದ ಏನು ಕೋರ್ಟ್ ನಿಂದ ಒಂದು ಸರ್ಚ್ ವಾರೆಂಟ್ ಪಡೆದು ಅಗ್ನಿ ಶ್ರೀಧರ್ ಅವರ ಮನೆಗೆ ಒಂದು ದಾಳಿ ನಡೆಸಿರೋದು. ಅಗ್ನಿ ಶ್ರೀಧರ್ ಅವರ ಮನೆ ಕುಮಾರಸ್ವಾಮಿ ಲೇಔಟ್ ಇದೆ. ಆ ಕುಮಾರಸ್ವಾಮಿ ಲೇಔಟ್ ನ ಮನೆಗೆ ಈಗಾಗಲೇ ದಾಳಿ ನಡೆಸಿರೋ ಪೊಲೀಸರ ತಂಡ. ಮತ್ತೆ ಅವರ ಎಲ್ಲೆಲ್ಲಿ ಅವರ ಸಹಚರರಿದ್ದಾರೆ ಅವರ ಮಾಹಿತಿ ಸಹ ಕಲೆ ಆಗ್ತಾರೆ. ಇನ್ನೆರಡು ಮೂರು ತಂಡಗಳು ಅವ್ರ ಮಾಹಿತಿ ಕಲೆ ಆಗ್ತಿದೆ. ಈಗಾಗಲೇ ಸುಮಾರು ಬೆಳಗ್ಗೆ 8:30ರಿಂದ ಇಲ್ಲಿವರೆಗೂ ಸಹ ಒಂದು ಕಾರ್ಯಾಚರಣೆ ನಡೆಸಿರುವಂತಹ ಪೊಲೀಸರು ಸಂಪೂರ್ಣವಾಗಿ ಒಂದು ದಾಖಲೆಗಳಾಗ್ಬೋದು, ಕಾಲ್ ರೆಕಾರ್ಡ್ಸ್ ಆಗ್ಬೋದು, ಕಾಲ್ ಡೀಟೇಲ್ಸ್ ತೆಗೆದು ಈಗಾಗಲೇ ಒಂದು ಹೆಚ್ಚಿನ ತನಿಖೆ ಸಹ ನಡೆಸಿರು. ಒಂದು ಈಗ ಬಲ್ಲ ಮೂಲಗಳಿಂದ ಈಗ ಒಂದು TV9ಗೆ ಮಾಹಿತಿ ಲಭ್ಯವಾಗಿರುತ್ತೆ ಅಂತಂದ್ರೆ ಏನು ಒಂಟೆ ಅಲಿಯಾಸ್ ರೋಹಿತ್ ಇಂದನೇ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಅಂತ ಹೇಳಿ ಈಗಾಗಲೇ ಒಂದು ಮಾಹಿತಿ ಸಹ ಲಭ್ಯವಾಗಿರುವುದು. ಇನ್ನು ಹೆಚ್ಚಿನ ತನಿಖೆ ನಂತರ ಪೊಲೀಸರು ಹೊರ ಹಾಕ್ಬೇಕಿದೆ ವಿಷಯ ಅಮರ ಪ್ರಸಾದ್.
ಧನ್ಯವಾದ ಸುನಿಲ್.
ಹೆಚ್ಚುವರಿ ಪೊಲೀಸ್ ಆಯುಕ್ತ ಹೇಮಂತ್ ನಿಂಬಾಳ್ಕರ್ ಅವರ ನೇತೃತ್ವದಲ್ಲಿ ಈ ಒಂದು ದಾಳಿ ನಡೆದಿರುವಂತದ್ದು. ನಾವು ಈಗ ತಲೆ ತಪ್ಪಿಸಿಕೊಂಡಿರುವಂತಹ ಒಂಟೆ ಅಲಿಯಾಸ್ ರೋಹಿತ್ಗೋಸ್ಕರ ಈಗ ಕಡಬಗೆರೆ ಶ್ರೀನಿವಾಸ್ ಮೇಲಿನ ಶೂಟೌಟ್ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರು ಈಗ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಪೊಲೀಸರಿಗೆ ಅನುಮಾನ ಬಂದಿರುವಂತದ್ದು ಅಗ್ನಿ ಶ್ರೀಧರ್ ತಮ್ಮ ಮನೆಯಲ್ಲಿ ಒಂಟೆ ಅಲಿಯಾಸ್ ರೋಹಿತ್ಗೆ ಆಶ್ರಯವನ್ನ ಕೊಟ್ಟಿರಬಹುದು ಅನ್ನುವಂತಹ ಅನುಮಾನ. ಹೀಗಾಗಿ ದೊಡ್ಡ ಪ್ರಮಾಣದಲ್ಲಿ ಪೊಲೀಸರ ತಂಡ ಹೋಗಿ ಈಗ ಅಗ್ನಿ ಶ್ರೀಧರ್ ಅವರ ಮನೆಯಲ್ಲಿ ಶೋಧ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನಷ್ಟೇ ಈ ಕಾರ್ಯಾಚರಣೆ ಮುಗಿದ ಬಳಿಕವಷ್ಟೇ ಏನಾದ್ರೂ ಸುಳಿವು ಸಿಕ್ಕಿದ್ಯಾ, ಏನಾದ್ರೂ ಕುರುಹು ಸಿಕ್ಕಿದ್ಯಾ, ಅಗ್ನಿ ಶ್ರೀಧರ್ ಮನೆಯಲ್ಲಿ ಆರೋಪಿ ಇದಾನ, ಈ ಬಗ್ಗೆ ಮಾಹಿತಿ ಸ್ಪಷ್ಟವಾಗಬೇಕಾಗಿದೆ.